ಸ್ನೇಹಿತರೆ ನಮಸ್ಕಾರ. ಈ ದಿನ ನಾನು ಮಾತಾಡಬೇಕು ಅಂಥೇಳಿ ಯೋಚನೆ ಮಾಡಿರ್ತಕ್ಕಂಥ ವಿಚಾರ, ಭಾರತದಲ್ಲಿ ಈ ಒಂದು ಪ್ರಸಕ್ತ ಸಂದರ್ಭದಲ್ಲಿ ಅತಿ ಹೆಚ್ಚು ಚರ್ಚೆ ಆಗಬೇಕಾಗಿರ್ತಕ್ಕಂಥ ಒಂದು ವಿಚಾರ. ದುರದೃಷ್ಟವಶಾತ್ ನಮ್ಮ ಮುಖ್ಯವಾಹಿನಿಯ ಯಾವ ಮಾಧ್ಯಮಗಳು ಸಹಿತ ಈ ವಿಚಾರವನ್ನು, ಅಂದರೆ ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯ ಬಹಿರಂಗಗೊಳ್ತಾ ಇರತಕ್ಕಂಥ ಎಲೆಕ್ಟ್ರಾಲ್ ಬಾಂಡ್, ರಾಜಕೀಯ ಪಕ್ಷಗಳ ಭ್ರಷ್ಟಾಚಾರ, ರಾಜಕೀಯ ಪಕ್ಷಗಳ ಪ್ರಚ್ಛನ್ನ ಭ್ರಷ್ಟಾಚಾರದ ಬಗ್ಗೆ ಮತ್ತು ರಾಜಕೀಯ ಪಕ್ಷಗಳು ಲಂಚವನ್ನು ಪಡೆದಿದ್ದಕ್ಕೂ ಸಹಿತ ಒಂದು ರಶೀದಿಯನ್ನು ಕೊಡ್ತಕ್ಕಂಥ ಪರಿಸ್ಥಿತಿಯ ಬಗ್ಗೆ ಎಲ್ಲೂ ಚರ್ಚೆ ಆಗ್ತಿಲ್ಲ. ಆದ್ದರಿಂದ ಈ ಸಾಮಾಜಿಕ ಜಾಲತಾಣದಲ್ಲಿ ಈ ಲೈವ್ ಮುಖೇನ ನಾನು ಚರ್ಚೆ ಮಾಡ್ತಕ್ಕಂಥ ವಿಚಾರ, ಮೋದಿ ಭಾರತದಲ್ಲಿ ಮೋದಿ ಭಾರತದಲ್ಲಿ ಈಗ ಲಂಚಕ್ಕೂ ರಶೀದಿ ಉಂಟು ಅಂತ ಹೇಳಿ. ವಿಶೇಷ ಏನು ಅಂತಂದ್ರೆ, ನಾನು ಮೋದಿ ಭಾರತ ಅಂತ ಯಾಕೆ ಬಳಸಿದೆ ಅಂತಂದ್ರೆ, ಈಗೆಲ್ಲವೂ ಸಹಿತ ಅಧಿಕೃತವಾದಂಥ ಆಡಳಿತ ಪಕ್ಷದಿಂದ ಹಿಡಿದು ಬೇರೆ ಬೇರೆ ಮಾಧ್ಯಮಗಳು ಸಹಿತ ಹೇಳ್ತಾ ಇರ್ತಕ್ಕಂಥದ್ದು ಮೋದಿ ಸರ್ಕಾರ, ಮೋದಿ ಭಾರತ, ಮೋದಿ ನಾಯಕತ್ವ, ಈ ರೀತಿಯಾದಂಥ ಎಲ್ಲ ಶಬ್ದಗಳು ಬರ್ತದೆ. ಮೋದಿ ಸರ್ಕಾರ ಮತ್ತೊಮ್ಮೆ ಅನ್ನುವಂಥ ಈ ರೀತಿ ಘೋಷಣೆಗಳು ಬರ್ತಾ ಇರೋ ಹೊತ್ತಿನಲ್ಲಿ ಮೋದಿ ಸರ್ಕಾರದ ಮೋದಿ ಸರ್ಕಾರದಲ್ಲಿ ಲಂಚಕ್ಕೂ ರಶೀದಿ ಉಂಟು ಅನ್ನುವಂಥ ವಿಚಾರದಲ್ಲಿ ನಾನು ಮಾತನಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಿಶೇಷ ಏನು ಅಂತಂದ್ರೆ, ಮೊನ್ನೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಸಾಂವಿಧಾನಿಕ ಪೀಠ ಕೇಂದ್ರದಲ್ಲಿ ಆಡಳಿತ ಇರ್ತಕ್ಕಂಥ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ, ಅಂದರೆ ಈ ಹಿಂದೆ ಅರುಣ್ ಜೇಟ್ಲಿ ಅವರು ಹಣಕಾಸು ಸಚಿವರಾಗಿದ್ದಾಗ ತಂದಿರತಕ್ಕಂಥ ಒಂದು ಅವಕಾಶ ಎಲೆಕ್ಟ್ರಾಲ್ ಬಾಂಡ್, ಪ್ರತಿ ರಾಜಕೀಯ ಪಕ್ಷಗಳು ತಾನು ಎಲೆಕ್ಟ್ರಾಲ್ ಬಾಂಡನ್ನು ಯಾರಿಂದ ಪಡೆದಿದ್ದೇನೆ ಎನ್ನುವುದನ್ನು ಯಾ ಸಾರ್ವಜನಿಕರಿಗೆ ಘೋಷಣೆ ಮಾಡುವ ಅವಶ್ಯಕತೆ ಇಲ್ಲದೆ ಹಣವನ್ನು ಸಂಗ್ರಹಿಸುವ ಒಂದು ವಿಧಾನವನ್ನು ಪಾರ್ಲಿಮೆಂಟ್ನಲ್ಲಿ ಇಂಟ್ರಡ್ಯೂಸ್ ಮಾಡಿದಾಗ ಪ್ರಮುಖ ಎಲ್ಲ ವಿರೋಧ ಪಕ್ಷಗಳು ಸಹಿತ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ವು. ಇದು ಬೇಡ, ಇದರಿಂದ ಮತ್ತಷ್ಟು ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡ್ತದೆ, ಇದು ಅಧಿಕೃತವಾದಂತಹ ಭ್ರಷ್ಟಾಚಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಾಗತ್ತೆ ಅನ್ನುವಂಥ ಕಾರಣವನ್ನು ಇಟ್ಟು ವಿರೋಧವನ್ನು ಮಾಡಿದ್ದು ನಮಗೆಲ್ಲ ಗೊತ್ತಿದೆ. ತದನಂತರ ಅದು ಅವಕಾಶವನ್ನು ಮಾಡಿಕೊಡಲಾಯಿತು. ಅದು ಸುಪ್ರೀಂ ಕೋರ್ಟ್ನಲ್ಲಿ ಅದರ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತು. ಅದರ ನಡುವೆ ಸುಪ್ರೀಂ ಕೋರ್ಟ್ ಮಧ್ಯದಲ್ಲಿ ಒಂದು ಮಧ್ಯಂತರ ತಡೆಯಾಜ್ಞೆಯನ್ನು ಸಹಿತ ಕೊಟ್ಟಿತ್ತು ಆ ಅವಕಾಶಕ್ಕೆ, ಎಲೆಕ್ಟ್ರಾಲ್ ಬಾಂಡನ್ನು ಕಲೆಕ್ಟ್ ಮಾಡೋದಕ್ಕೆ. ಒಟ್ಟು ಹಿನ್ನೆಲೆಯನ್ನು ನೋಡಿದಾಗ ಈ ಹಿಂದೆಯೂ ಸಹಿತ ರಾಜಕೀಯ ಪಕ್ಷಗಳು ಹಣವನ್ನು ಪಡಿತಾ ಇದ್ವು. ಅದು ಸಂಸ್ಥೆಗಳಿಂದ ಅಥವಾ ಕಂಪನಿಗಳಿಂದ ಅಥವಾ ಖಾಸಗಿ ವ್ಯಕ್ತಿಗಳಿಂದ ಹಣವನ್ನು ಸಂಗ್ರಹ ಮಾಡ್ತಾ ಇದ್ವು. ನಿಮಗೆಲ್ಲ ಗೊತ್ತಿದ್ದಂಗೆ ರಾಜಕೀಯ ಪಕ್ಷಗಳಿಗೆ ಹಣ ಸಂಗ್ರಹ ಅಂತಂದ್ರೆ ಈ ರೀತಿ ಡೊನೇಷನ್ಗಳು ಬರೋದು ಸದಸ್ಯತ್ವದಿಂದ ಅಥವಾ ಪಕ್ಷದ ಬೆಂಬಲಿಗರು ಕೊಡ್ತಕ್ಕಂಥ ಕೊಡುಗೆಗಳಿಂದ, ಕಾಣಿಕೆಗಳಿಂದ ರಾಜಕೀಯ ಪಕ್ಷಗಳ ಹಣ ಸಂಗ್ರಹಣೆ ನಡೀತಾ ಇದ್ದಿದ್ದು ನಮಗೆಲ್ಲ ಗೊತ್ತೇ ಇದೆ. ಈ ಆದರೆ ಈ ಕಾಯ್ದೆ ಒಂದು ಅಧಿಕೃತವಾಗಿ ಕಂಪನಿಗಳಿಂದ ಹಣವನ್ನು ಸಂಗ್ರಹ ಮಾಡೋಕೆ ಅವಕಾಶ ಮಾಡಿಕೊಡ್ತು. ಅವಕಾಶ ಮಾಡಿಕೊಟ್ಟಿದ್ರೆ ಇದು ಕಾಯ್ದೆ, ಇದರ ವಿಚಾರ ವಿಶೇಷ ಏನು ಅಂತಂದ್ರೆ, ಈ ಹಿಂದೆ ಹಣವನ್ನು ಸಂಗ್ರಹಿಸೋಕ್ಕೆ ಯಾವುದೇ ವಿದೇಶಿ ಕಂಪನಿಗಳ ಪಾಲುದಾರಿಕೆ ಇದ್ದಂತಹ ಯಾವುದೇ ಕಂಪನಿಗಳಿಂದ ಅಥವಾ ಯಾವುದೇ ಇಂಡಸ್ಟ್ರೀಸ್ಗಳಿಂದ ಅಥವಾ ಯಾವುದೇ ಸಂಸ್ಥೆಗಳಿಂದ ಹಣವನ್ನ ಪಡೀಲಿಕ್ಕೆ ಅವಕಾಶ ಇರಲಿಲ್ಲ, ಅಥವಾ ಡೊನೇಷನ್ ಅನ್ನು ಸ್ವೀಕಾರ ಮಾಡಲಿಕ್ಕೆ ರಾಜಕೀಯ ಪಕ್ಷಗಳಿಗೆ ಅವಕಾಶ ಇರಲಿಲ್ಲ. ಅಂದ್ರೆ ವಿದೇಶಿ ಸಂಸ್ಥೆಗಳಿಂದ ಯಾವುದೇ ಹಣವನ್ನು ಪಡೀಲಿಕ್ಕೆ ಅವಕಾಶ ಇರಲಿಲ್ಲ, ಕಾರ್ಪೊರೇಟ್ಗಳಿಂದ ಹಣ ಪಡೀಲಿಕ್ಕೆ ಅವಕಾಶ ಇರಲಿಲ್ಲ ವಿದೇಶಿ ಕಾರ್ಪೊರೇಟ್ಗಳಿಂದ. ಒಂದನೇದು. ಎರಡನೇದು, ಯಾವುದೇ ರಾಜಕೀಯ ಪಕ್ಷಗಳು ತಾವು ಹಣವನ್ನು ಪಡೆದ್ರೆ ಅಥವಾ ಡೊನೇಷನ್ ಅನ್ನು ಸ್ವೀಕಾರ ಮಾಡಿದ್ರೆ ಅದನ್ನ ಬಹಿರಂಗಗೊಳಿಸಬೇಕಾಗಿತ್ತು. ಅದು ತನ್ನ ಪಕ್ಷದ ವೆಬ್ಸೈಟ್ನ ಮೂಲಕ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಒಂದು ರಿಜಿಸ್ಟರ್ಗಳ ಮುಖೇನ ಇಂತಿಂತಲ್ಲಿಂದ ಹಣ ಬಂತು ನಮಗೆ ಅನ್ನೋದನ್ನ ಬಹಿರಂಗಪಡಿಸಬೇಕಾದಂತ ಒಂದು ಅವಕ ಅಗತ್ಯತೆ ಇತ್ತು. ಮತ್ತು ಇವೆಲ್ಲವನ್ನು ಅಗತ್ಯ ಮಾಡದೇ ಇದ್ರೆ, ಅಕಸ್ಮಾತ್ ಬಹಿರಂಗ ಪಡಿಸದೇ ಇದ್ರೆ ಅವರುಗಳ ರಾಜಕೀಯ ಪಕ್ಷಗಳ ನೋಂದಣಿಯನ್ನ ರದ್ದು ಮಾಡಲಿಕ್ಕೆ ಚುನಾವಣಾ ಆಯೋಗಕ್ಕೆ ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ ಆಕ್ಟ್ ಅಂದ್ರೆ ಪ್ರಜಾಪ್ರತಿನಿಧಿ ಕಾಯ್ದೆಗಳ ಮೂಲಕ ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗಿತ್ತು ಮಾ ಇತ್ತು. ಅದನ್ನೆಲ್ಲವನ್ನು ತೆಗೆದುಹಾಕಿ ಈ ಅವಕಾಶ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಯಾವ ರೀತಿ ಅವಕಾಶವನ್ನು ಮಾಡಿಕೊಟ್ರು ಅಂತಂದ್ರೆ, ನೀವು ವಿದೇಶಿ ಸಂಸ್ಥೆಗಳನ್ನು ಹಣವನ್ನು ಪಡಿಬೋದು, ನೀವು ಪಡೆದಿರ್ತಕ್ಕಂಥ ಹಣವನ್ನು ಯಾರಿಗೂ ಬಹಿರಂಗ ಪಡಿಸೋ ಅವಶ್ಯಕತೆನೂ ಇಲ್ಲ, ನೀವು ಯಾರಿಂದ ಎಷ್ಟು ಬೇಕಾದ್ರೂ ಹಣವನ್ನ ಪಡಿಬೋದು ಮತ್ತು ಹಣ ನಿಮಗೆ ಕೊಟ್ಟವ್ರು ಯಾರು ಅನ್ನೋದನ್ನು ಸಹಿತ ಬಹಿರಂಗ ಪಡಿಸೋ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ನಾನು ನಿಮಗೆ ಸರಳಪಡಿಸಿ ಹೇಳ್ತೇನೆ. ಅಂದ್ರೆ ಅದರ ಅರ್ಥ, ಈ ದೇಶದ ಜನರಿಗೆ ಜನರಿಗೆ ಯಾವುದೇ ಮಾಹಿತಿಯನ್ನು ಕೊಡದೆ, ಈ ದೇಶದ ಮತದಾರರಿಗೆ, ಈ ದೇಶದ ಜನರಿಗೆ, ಈ ಭಾರತ ಮಾತೆಯ ಎಲ್ಲ ಸುಪುತ್ರರಿಗೆ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡುವ ಅವಶ್ಯಕತೆ ಯಾವ ರಾಜಕೀಯ ಪಕ್ಷಕ್ಕೂ ಇಲ್ಲ. ಅದೇ ರೀತಿ ಇಲ್ಲದೆ ಹಣವನ್ನು ಸಂಗ್ರಹಿಸಬಹುದು ಅನ್ನುವಂಥದ್ದನ್ನು ಅವಕಾಶ ಮಾಡಿಕೊಟ್ಟದ್ದು ಈ ಈ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಸುಮಾರು ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಇದನ್ನ ಏನು ಇಂಟ್ರೊಡ್ಯೂಸ್ ಮಾಡ್ತಾರೆ, ಅದನ್ನ ಇಂಟ್ರೊಡ್ಯೂಸ್ ಮಾಡಿದಾಗ ತಂದಿರತಕ್ಕಂಥ ಕಾಯ್ದೆಯ ಅವಕಾಶ. ಆಯ್ತಪ್ಪ, ಇದನ್ನು ತಂದಾಗ ಏನೇನನ್ನ ಬದಲಾವಣೆ ಮಾಡಿದ್ರು ಅಂತಂತಂದ್ರೆ, Foreign Exchange Management Act nineteen ninety nine ಇತ್ತಲ್ಲ, ಅದಕ್ಕೆ ತಿದ್ದುಪಡಿಯನ್ನು ತಂದು ವಿದೇಶದಿಂದ ಹಣವನ್ನ ರಾಜಕೀಯ ಪಕ್ಷಗಳು ಪಡೆಯಬಹುದು, ವಿದೇಶಿ ಕಂಪನಿಗಳಿಂದ, ವಿದೇಶಿ ಕಾರ್ಪೊರೇಟ್ಗಳಿಂದ ಸಮ ಹಣವನ್ನ ಪಡೆಯಬಹುದು ಅನ್ನುವಂಥ ಅವಕಾಶವನ್ನು ಮಾಡಿಕೊಡ್ಲಾಯ್ತು. ಅದೇ ರೀತಿಯಾಗಿ ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ಸ್ ಆಕ್ಟ್ ಅಂದ್ರೆ ಪ್ರಜಾಪ್ರತಿನಿಧಿ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ನೀವು ರಾಜಕೀಯ ಪಕ್ಷಗಳು ಪಡೆದಿರ್ತಕ್ಕಂಥ ಡೊನೇಷನ್ ಅನ್ನ ಅಥವಾ ಪಡೆದಿರ್ತಕ್ಕಂಥ ಹಣವನ್ನ ಯಾರಿಂದ ಪಡೆದ್ರಿ ಅನ್ನುವಂಥದ್ದು ಬಹಿರಂಗ ಪಡಿಸ್ಬೇಕು ಅಂತ ಏನಿತ್ತು, ಆ ಬಹಿರಂಗ ಪಡಿಸ್ಬೇಕಂತ ಇದ್ದಂತ ಆ ಕಲಮನ್ನ ತಿದ್ದುಪಡಿ ಮಾಡಲಾಯಿತು. ಅದೇ ರೀತಿಯಾಗಿ Finance Act two thousand sixteen ಅನ್ನೋದನ್ನ ಜಾರಿಗೆ ತಂದು ತನ್ನ ಮೂಲಕ ಹಣವನ್ನು ಸ್ವೀಕಾರ ಮಾಡಲಿಕ್ಕೆ ರಾಜಕೀಯ ಪಕ್ಷಗಳಿಗೆ ಅವಕಾಶವನ್ನ ಇದರಲ್ಲಿ ಮಾಡಿಕೊಡ್ಲಾಯ್ತು. ಈ ರೀತಿ ಮಾಡಿಕೊಟ್ಟಾಗ ಈ ಹಿಂದೆ ಯಾವ ರೀತಿ ವ್ಯವಸ್ಥೆ ಇತ್ತು, ನಾನು ಮೊದಲೇ ಹೇಳಿದಂತೆ ಯಾವುದೇ ಕಂಪನಿಗಳಿಂದ ಹಣವನ್ನು ಪಡಿಬೇಕಾದ್ರೆ ಒಂದು ರಾಜಕೀಯ ಪಕ್ಷ ಆ ಕಂಪನಿಯು ಹಣ ಕೊಡಬೇಕಾದ್ರೆ ಅದಕ್ಕೊಂದು ನಿಯಮ ಇತ್ತು. ಏನ್ ನಿಯಮ ಅಂತಂದ್ರೆ, ಸತತ ಮೂರು ವರ್ಷಗಳಲ್ಲಿ ಆ ಕಂಪನಿ ಮಾಡಿಕೊಂಡಿರುವ ಲಾಭಾಂಶದ ಶೇಕಡ ಏಳು ಪಾಯಿಂಟ್ ಐದರಷ್ಟು ಮೊತ್ತವನ್ನು ಮಾತ್ರ ರಾಜಕೀಯ ಪಕ್ಷಗಳಿಗೆ ಡೊನೇಷನ್ ಸ್ವರೂಪದಲ್ಲಿ ಕೊಡ್ಲಿಕ್ಕೆ ಅಥವಾ ದೇಣಿಗೆ ಸ್ವರೂಪದಲ್ಲಿ ಕೊಡ್ಲಿಕ್ಕೆ ಅವಕಾಶ ಇತ್ತು. ಆ ಎಲ್ಲ ರೀತಿಯ ನೀತಿ ನಿಯಮಗಳನ್ನ, ನಿಬಂಧನೆಗಳನ್ನ ತೆಗೆದುಹಾಕಿ ಈ ಹೊಸ ಕಾಯ್ದೆಗಳಲ್ಲಿ ರಾಜಕೀಯ ಪಕ್ಷಗಳು ಎಗ್ಗಿಲ್ಲದೆ ಸರ್ವ ಸ್ವತಂತ್ರವಾಗಿ ಹಣವನ್ನು ಪಡಿಬೋದಂತ ಮಾಡ್ತು. ಆಯ್ತು, ಹಣ ಪಡಿತು. ಅದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಆಯ್ತು. ಈಗ ಸುಪ್ರೀಂ ಕೋರ್ಟ್ ನಮ್ಮ ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಶ್ರೀ ಡಿ ವೈ ಚಂದ್ರಚೂಡ್ ಅವರ ನೇತೃತ್ವದ ಪೀಠ ಒಂದು ತೀರ್ಪನ್ನು ಕೊಟ್ಟು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಬ್ಯಾಂಕಿಗೆ ಅಂದ್ರೆ ಈ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಬಗ್ಗೆ ಉಲ್ಲೇಖ ಮಾಡಬೇಕು, ಆರ್ ಬಿ ಐ ನಿಯಮಗಳಿಗೂ ಸಹಿತ ತಿದ್ದುಪಡಿಯನ್ನು ತಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಯಾವುದೇ ಶೆಡ್ಯೂಲ್ಡ್ ಬ್ಯಾಂಕ್ನಿಂದ ಈ ರೀತಿಯಾಗಿ ಎಲೆಕ್ಟ್ರಾಲ್ ಬಾಂಡ್ ಅನ್ನ ಖರೀದಿ ಮಾಡಿಸ್ಲಿಕ್ಕೆ ಕೇಂದ್ರ ಸರ್ಕಾರವೇ ಸೂಚನೆಯನ್ನ, ಅವಕಾಶವನ್ನ ಮಾಡುವಂತೆ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು, ಆ ತಿದ್ದುಪಡಿಯನ್ನು ತಂದು ಕೇಂದ್ರ ಸರ್ಕಾರದ ಸ್ವಾಮ್ಯತ್ವದಲ್ಲಿರ್ತಕ್ಕಂಥ State Bank of India electoral ಬಾಂಡ್ಗಳನ್ನು ಇಶ್ಯೂ ಮಾಡಬಹುದು ಅಂತ ಹೇಳಿದ್ರು. ಎಲೆಕ್ಟ್ರಲ್ ಬಾಂಡ್ಗಳನ್ನು ಇಶ್ಯೂ ಮಾಡಬಹುದು ಅಂತ ಆದಾಗ ಈಗ ಎಲೆಕ್ಟ್ರಲ್ ಬಾಂಡ್ಗಳನ್ನ ಪಡೆದಿದ್ದನ್ನ ಒಂದೇ ಒಂದು ರಾಜಕೀಯ ಪಕ್ಷ, ನಾನು ವಿಶೇಷವಾಗಿ ಹೇಳಬೇಕು, ಅದರಲ್ಲೂ ಸಿ ಪಿ ಐ ಎಂ ಪಕ್ಷ, ನಾನು ಈ ರೀತಿಯಾದಂತಹ ಹಣವನ್ನ ಯಾವುದೇ ಕಾರಣದಿಂದನೂ ನಾನು ಸ್ವೀಕರಿಸೋದಿಲ್ಲ ಅನ್ನುವಂಥದ್ದು ನಿರ್ಣಯವನ್ನು ಮಾಡುತ್ತೆ. ಹಾಗಾಗಿ ಅದು ಸುಪ್ರೀಂ ಕೋರ್ಟಿನ ಅಲ್ಲಿ ಏನು ಆ, ಹೋರಾಟ ನಡೆಯುತ್ತೆ, ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನಿನ ಹೋರಾಟ ಏನು ನಡೆಯುತ್ತೆ, ಆ ಕಾನೂನಿನ ಹೋರಾಟದ ಒಂದು ಪಾರ್ಟಿಯಾಗಿಯೂ ಸಹಿತ, ಪಿಟಿಷನರ್ ಆಗಿಯೂ ಸಹಿತ ಸಹಭಾಗಿತ್ವವನ್ನ S C P I M party ಹೊಂದುತ್ತೆ. ಮುಖ್ಯವಾಗಿ Association for Democratic Reforms and Others ಇವರು ರಿಟ್ ಪಿಟಿಷನ್ ನಂಬರ್ ಎಂಟುನೂರ ಎಂಬತ್ತು ಬಾರ್ ಎರಡ್ ಸಾವಿರದ ಹದಿನೇಳರಂತೆ ಒಂದು ಅರ್ಜಿಯನ್ನ ದಾಖಲನ್ನ ಮಾಡಿ, ಇದು ಸಾಂವಿಧಾನಿಕ ಪೀಠ ರಚನೆಯಾದ ತರುವಾಯ ಸುಪ್ರೀಂ ಕೋರ್ಟ್ನ ಎದುರುಗಡೆ ಈ ಕೇಂದ್ರ ಸರ್ಕಾರ ಯಾವ ಸಂದರ್ಭದಲ್ಲೂ ಸಹಿತ ತನ್ನ ನಿಲುವಿನಿಂದ ಹಿಂದೆ ಹೋಗಕ್ಕೆ ಇಷ್ಟಪಡೋದಿಲ್ಲ ಮತ್ತು ತಾನು ಮಾಡಿದ್ದನ್ನು ಸರಿ ಅನ್ನೋದನ್ನೇ ಸಮರ್ಥಿಸಿಕೊಳ್ಳುತ್ತಾ ಹೋಗುತ್ತೆ. ಆದ್ರೆ ಸರಿ ಅನ್ನೋದನ್ನು ಸಮರ್ಥಿಸ್ಕೊಳ್ತಾ ಹೋಗ್ತಾ ಇದ್ದಂತ ಕೇಂದ್ರ ಸರ್ಕಾರ ಯಾಕೆ ಇದನ್ನ ಸರಿ ಅಂತ ಸಮರ್ಥಿಸ್ಕೊಳ್ತಾ ಇತ್ತು ಅನ್ನೋದನ್ನ ಗಮನಿಸಿದಾಗ ಹೇಳ್ತು ಸುಪ್ರೀಂ ಕೋರ್ಟ್, ಈಗ ಪಡೆದಿರ್ತಕ್ಕಂಥ ಹಣದ ವಿವರವನ್ನ, ಬಾಂಡ್ಗಳ ವಿವರವನ್ನ ಬಹಿರಂಗ ಮಾಡಿ ಅಂತ ಹೇಳಿ ಸೂಚನೆಯನ್ನು ಕೊಡ್ತು. ಬಹಿರಂಗ ಮಾಡಿ ಅಂತ ಸೂಚನೆಯನ್ನು ಕೊಟ್ಟಾಗ ಬಹಿರಂಗ ಮಾಡಿ ಅನ್ನೋ ಸೂಚನೆಯನ್ನ ಆಧಾರದಲ್ಲಿ ಮಾಹಿತಿಗಳನ್ನು ಒದಗಿಸಬೇಕಾದಂತಹ S B I, State Bank of India, ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಎಸ್ ಬಿ ಐ ಹೊಸ ತಗಾದೆಯನ್ನು ತೆಗಿತು. ಹೊಸ ತಗಾದೆಯನ್ನು ಏನ್ ತೆಗಿತು ಅಂತಂತಂದ್ರೆ, ಮಾರ್ಚ್ ಹದಿನೈದರ ಒಳಗಡೆ ವಿವರವನ್ನು ಕೊಡಬೇಕು ಅಂತ ಏನಾಗಿತ್ತು ಆ ವಿವರವನ್ನು ನಾನು ಸದ್ಯಕ್ಕೆ ಕೊಡೋಕ್ಕಾಗೋದಿಲ್ಲ, ನನಗೆ ಜೂನ್ ಮೂವತ್ತರವರೆಗೆ ಅವಕಾಶವನ್ನು ಕೊಡಬೇಕು ಅಂತ. ಹಾಗಾದ್ರೆ ಇಲ್ಲಿ ನಮ್ಮ ನಾಗರಿಕರ ಪ್ರಶ್ನೆ ಏನಾಗಬೇಕು ಅಂತಂದ್ರೆ, ಜೂನ್ ಮೂವತ್ತರವರೆಗೆ ಅವಕಾಶ ಬೇಕು ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶನದ ನಂತರವೂ ಸಹಿತ ಎಸ್ ಬಿ ಐ, ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆ ಅಥವಾ ಕೇಂದ್ರ ಸರ್ಕಾರದ ಅಧೀನದೊಳಗಿರ್ತಕ್ಕಂಥ ಒಂದು ಸಂಸ್ಥೆ ಯಾಕೆ ಈ ಒತ್ತಾಯವನ್ನು ಮಾಡ್ತು ಅಂತಂದ್ರೆ, ಈಗ ನಮಗೆ ಗೊತ್ತಾಗ್ತಿದೆ, ಬಹಿರಂಗ ಪಡಿಸಿದ್ರೆ ತಾವು ಯಾರ್ಯಾರಿಂದ ಹಣ ಪಡೆದಿದ್ದೇವೆ ಅನ್ನೋದು ಗೊತ್ತಾಗುತ್ತೆ ಅನ್ನುವ ಕೇಂದ್ರದಲ್ಲಿ ಆಡಳಿತದಲ್ಲಿರುವ ಬಿಜೆಪಿಯ ಪಕ್ಷ ದೊಡ್ಡಣ್ಣ ಬಿಜೆಪಿಯ ಪಕ್ಷದವರಿಗೆ ಭಯ ಇತ್ತು. ಅದಕ್ಕೋಸ್ಕರನೇ ಸುದೈವವಶಾತ್ ಅವರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಿರಿಯ ವಕೀಲರಾದಂಥ ಹರೀಶ್ ಸಾಳ್ವೆ ಮತ್ತು ಅವರ ತಂಡದ ಮುಖೇನ ಹಾಕಿರ್ತಕ್ಕಂಥ ಅರ್ಜಿಯನ್ನು, ಮಧ್ಯಂತರ ಅರ್ಜಿಯನ್ನು ವಜಾಗೊಳಿಸಿ ಆ ಮಾಹಿತಿಯನ್ನು ಬಹಿರಂಗಪಡಿಸಬೇಕು ಅಂತ ಹೇಳ್ತು. ಈಗ ಪ್ರಾರಂಭಿಕವಾಗಿ ಒಂದಷ್ಟು ಮಾಹಿತಿಗಳು ಬಹಿರಂಗ ಆಗಿದೆ. ಈ ಬಹಿರಂಗಪಡಿಸಿರ್ತಕ್ಕಂಥ ಮಾಹಿತಿಗಳಲ್ಲಿ ಮೇಜರ್ ಡೋನರ್ಸ್ ಸುಮಾರು ಮೋ ಕೇಂದ್ರದಲ್ಲಿರ್ತಕ್ಕಂಥ ಭಾರತ ಆಡಳಿತದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ದೇಣಿಗೆಯನ್ನು ಕೊಟ್ಟಿರ್ತಕ್ಕಂಥ ಮೂವತ್ತು ಕಂಪನಿಗಳಲ್ಲಿ ಸುಮಾರು ಹದಿನಾಲ್ಕು ಕಂಪನಿಗಳು ಹದಿನಾಲ್ಕು ಕಂಪನಿಗಳು ಸಿ ಬಿ I, E D ಅಥವಾ ಇನ್ನಾವುದೇ I T I T C B I ಅಥವಾ ಇ ಡಿ ಈ ರೀತಿ ಮೂರು ಪ್ರಮುಖ ತನಿಖಾ ಏಜೆನ್ಸಿಗಳ ಮುಖೇನ ತನಿಖೆಗೆ ನೋಟಿಸ್ ಅನ್ನು ಸ್ವೀಕರಿಸಲ್ಪಟ್ಟಿವೆ ಅಥವಾ ಆ ಸಂಸ್ಥೆಗಳ ಮೇಲೆ ದಾಳಿ ಅಥವಾ ರೈಡ್ ಕಂಡಕ್ಟ್ ಮಾಡಲ್ಪಟ್ಟಿವೆ. ಮತ್ತು ಆ ರೈಡ್ ಕಂಡಕ್ಟ್ ಮಾಡಲ್ಪಟ್ಟ ಮುಂದಿನ ತಿಂಗಳಿನಲ್ಲಿಯೇ ಕೋಟಿ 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 ಮೊತ್ತದ ಬಾಂಡ್ಗಳನ್ನ ಭಾರತೀಯ ಜನತಾ ಪಕ್ಷ ಸ್ವೀಕಾರ ಮಾಡಿದೆ ಅನ್ನೋದು ಭಾರತೀಯ ಜನತಾ ಪಕ್ಷ ತನಿಖಾ ಏಜೆನ್ಸಿಗಳ ಮೂಲಕ ಮೂಲಕ ಕಂಪನಿಗಳನ್ನ ಬೆದರಿಸಿದ್ದಾರೆ, ಕಂಪನಿಗಳಿಂದ ಹಣವನ್ನ ವಸೂಲಿ ಮಾಡಿದ್ದಾರೆ, ಅರ್ಥಾತ್ ಲೂಟ್ ಮಾಡಿದ್ದಾರೆ. ಆದ್ರೆ ಈ ಕಂಪನಿಗಳೇನು ಅಪ್ಪಂತವು ಅಂತ ನಾನು ಹೇಳ್ತಾ ಇಲ್ಲ, ಆ ಕಂಪನಿಗಳೇನೋ ಭಾರಿ ಧ್ಯೇಯನಿಷ್ಠರು ನಿಯಮಾನುಸಾರ ಇದ್ರು ಅಂತ ಹೇಳ್ತಾ ಇಲ್ಲ. ನವಯೋಗ ಸಂಸ್ಥೆ ಇರ್ಬೋದು, ಯಶೋಧ ಹಾಸ್ಪಿಟಲ್ ಸಂಸ್ಥೆ ಇರಬಹುದು, ಅಥವಾ ಆ ಮಾರ್ಟಿನ್ ಮಾಲೀಕತ್ವದ ಫ್ಯೂಚರ್ ಗೇಮ್ಸ್ ಅಂಡ್ ಹಾಸ್ಪಿಟಾಲಿಟಿ ಅನ್ನುವ ಸಂಸ್ಥೆ ಇರ್ಬೋದು. ಚಿಕ್ಕ ಗೂಡಂಗಡಿಯಂತಹ ಕಚೇರಿಯನ್ನು ಹೊಂದಿರತಕ್ಕಂಥ ಆ ತಮಿಳುನಾಡಿನ ಆ ಫ್ಯೂಚರ್ ಗೇಮ್ಸ್ ಅಂಡ್ ಹಾಸ್ಪಿಟಾಲಿಟಿ ಎನ್ನುವ ಕಾರ್ಪೊರೇಟ್ ಸಂಸ್ಥೆ ಎಂದು ಘೋಷಿಸಿಕೊಂಡಂತಹ ಸಂಸ್ಥೆ ಡೊನೇಷನ್ ಕೊಟ್ಟಿರ್ತಕ್ಕಂಥ ಮುಂಚೂಣಿಯಲ್ಲಿದೆ. Of course D M K party ಸಹಿತ ಅದರಿಂದ ಹಣವನ್ನ ಪಡೆದಿದೆ. ಅಂದ್ರೆ ಆತ ಇಲ್ಲಿಯ ಲಾಟ್ರಿ ಏಜೆನ್ಸಿಗಳ ಮೂಲಕ, ಅಕ್ರಮ ಲಾಟ್ರಿ ಏಜೆನ್ಸಿಗಳ ಮೂಲಕ ಕೈಗೊಂಡಿರ್ತಕ್ಕಂಥ ಹಣ ಮತ್ತು ಮನಿ ಲಾಂಡ್ರಿಂಗ್ ಆಕ್ಟ್ ಪ್ರಕಾರ ಈ I T ಇಂದ ಇ ಡಿ ಇಂದ ದಾಳಿಯನ್ನ ಮಾಡಿಸಿಕೊಂಡಂತಹ ಸಂಸ್ಥೆ ದಾಳಿಯನ್ನ ಮಾಡಿಸಿಕೊಂಡ ಮುಂದಿನ ತಿಂಗಳಿನಲ್ಲಿಯೇ ಎಲೆಕ್ಟ್ರಲ್ ಬಾಂಡ್ ಅನ್ನ ಎಸ್ ಬಿ I ಇಂದ ಪಡೆದು ಸಂಬಂಧಪಟ್ಟಂತ ಪೊಲಿಟಿಕಲ್ ಪಾರ್ಟಿಗೆ ಕೊಟ್ಟಿದೆ ಅನ್ನುವಂಥದ್ದು ಬಾರಿ ಮುಖ್ಯ ಆಗ್ಬೇಕು. ತುಂಬಾ ನನಗೆ ಇದರಲ್ಲಿ ವಿಚಿತ್ರ ಅನ್ಸೋದು ನಿನ್ನೆ ದಿನ ಕೇಂದ್ರದ ಗೃಹ ಸಚಿವರಾದಂಥ ಅಮಿತ್ ಶಾ ಹೇಳೋದು ಏನಂತಂದ್ರೆ, ಹೌದು, ಮೇಜರ್ ಪಾಲ್ದಾರ ಲಾಭವನ್ನು ಪಡೆದಿರ್ತಕ್ಕಂಥದ್ದು ರಾಷ್ಟ್ರೀಯ ಪಕ್ಷ, ಪೊಲಿಟಿಕಲ್ ಪಾರ್ಟಿ ಯಾವುದು ಅಂತಂದ್ರೆ ಭಾರತೀಯ ಜನತಾ ಪಕ್ಷ, ಅರ್ಥಾತ್ ಬಿಜೆಪಿ ಪಕ್ಷ. ಆತ ಹೇಳ್ತಾರೆ, ಯಾರು ಗೃಹ ಮಂತ್ರಿ ಹೇಳ್ತಾರೆ ಏನು ಅಂತಂದ್ರೆ, ಅಯ್ಯೋ ನಮ್ಮ ಸಂಸದರು ಎಷ್ಟಿದ್ದಾರೆ ನೋಡಿ, ನಮಗ್ ಬಂದಿರೋ ಪಾಲ್ ಎಷ್ಟಾಗಿದೆ ನೋಡಿ, ಅದ್ರ ಅದ್ರ ಲೆಕ್ಕಾಚಾರ ಮಾಡಿ ಅಂತ. ನಾಚಿಕೆ ಆಗ್ಬೇಕು ಗೃಹ ಸಚಿವರಿಗೆ. ಒಂದು ಭ್ರಷ್ಟಾಚಾರಕ್ಕೆ, ಒಂದು ಅಕ್ರಮವಾಗಿ ಹಣ ವಸೂಲಿಗೂ ಸಹಿತ ರಶೀದಿಯನ್ನ ಕೊಟ್ಟುಕೊಂಡು ಜನರೆದುರುಗಡೆ ತಲೆ ತಗ್ಗಿಸಿ ನಿಲ್ಬೇಕಾಗಿರ್ತಕ್ಕಂಥ ನೀವು ನಮಗೆ ಹಣ ಬಂದಿರತಕ್ಕಂಥ ಪ್ರಮಾಣ ಇನ್ನೂ ಸಾಲದಾಗಿದೆ ಅಂತ ಹೇಳ್ತಿದಾರಲ್ಲ, ಸ್ವತಂತ್ರ ಭಾರತದಲ್ಲಿ ಬಹುದೊಡ್ಡ ಭ್ರಷ್ಟಾಚಾರವನ್ನ ಎಸಗಿರ್ತಕ್ಕಂಥ ಉದಾಹರಣೆ ಏನಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ಪಾಲಿಗಿದೆ. ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಬಹುದು, ಯಾಕೆ ಜೂನ್ ಮೂವತ್ತರವರಿಗೆ ಅವಕಾಶ ಕೊಡಿ, ನಾವು ಅಲ್ಲಿಯವರೆಗೆ ನಾವು ಅದನ್ನ ಕೊಡೋಕ್ ಆಗೋದಿಲ್ಲ, ನಮ್ಮ ಹತ್ರ ದಾಖಲೆ ಸರಿಯಾಗಿಲ್ಲ ಅನ್ನುವಂಥದ್ದನ್ನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳ್ತು ಅನ್ನೋದಿಲ್ಲಿ ಬಾರಿ ಮುಖ್ಯ ಆಗುತ್ತೆ. ಯಾಕೆ ಇದನ್ನ ಹೇಳುತ್ತೆ ಅಂತಂದ್ರೆ, ಜೂನ್ ಮೂವತ್ತರ ಒಳಗಡೆ ಲೋಕಸಭಾ ಚುನಾವಣೆಗಳು ಮುಗಿದಿರ್ಬೇಕು. ಜೂನ್ ಮೂವತ್ತಕ್ಕೆ ಲೋಕಸಭೆ ಚುನಾವಣೆ ಮುಗಿದ್ರೆ ಈ ಬಾರಿ ದೊಡ್ಡ ಹಗರಣವನ್ನ ಜನರೆದುರುಗಡೆ ಚರ್ಚೆಗೆ ತರದೆ ಕಾಪಾಡ್ಕೊಳ್ಬಹುದು ಅನ್ನೋಂಥ ಮುಖವನ್ನು ಉಳಿಸ್ಕೊಳ್ಬಹುದು ಅನ್ನೋ ಕಾರಣಕ್ಕಾಗಿ ಮಧ್ಯಂತರ ಅರ್ಜಿಯನ್ನು ಹಾಕ್ತು. ನಾನು ಮೊದಲೇ ಹೇಳಿದಂತೆ ಸುದೈವವಶಾತ್ ಇದು ಭಾರತೀಯರ ಗೆಲುವು, ಭಾರತವನ್ನು ಪ್ರೀತಿಸ್ತಕ್ಕಂಥ ಪ್ರತಿ ಭಾರತ ಸಜ್ಜನ ನಾಗರಿಕರ ಗೆಲುವು. ಸುಪ್ರೀಂ ಕೋರ್ಟ್ ಹೇಳ್ತು, ನಿಮ್ಮ ಮಧ್ಯಂತರ ಅರ್ಜಿಗೆ ನಾನು ಮಾನ್ಯತೆ ಮಾಡೋಕ್ ಆಗೋದಿಲ್ಲ, ಮಾಹಿತಿಯನ್ನು ಕೊಡಿ. ಅರೆ ಜೂನ್ ಮೂವತ್ತರವರೆಗೆ ಕೊಡೋಕ್ಕಾಗೋದಿಲ್ಲ, ಟ್ಯಾಬ್ಲೇಷನ್ ಮಾಡಬೇಕು, ಹಂಗಾಗಬೇಕು ಹಿಂಗಾಗ್ಬೇಕು, ಸೆಗ್ರಿಗೇಟ್ ಮಾಡಬೇಕು ಅಂತೆಲ್ಲ ಒಂದು ಒಂದು ಡಿಟೈಲ್ ಆದಂತ ಮಧ್ಯಂತರ ಅರ್ಜಿಯನ್ನ ಸಲ್ಲಿಸಿರ್ತಕ್ಕಂಥ ಬ್ಯಾಂಕು ಸುಪ್ರೀಂ ಕೋರ್ಟ್ ಗದಾಪ್ರಹಾರ ಮಾಡಿದ ಮೇಲೆ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನು ಕೊಟ್ಟು ತನ್ನ ನಿರ್ದೇಶನದಂತೆ ನೀನು ಮಾಹಿತಿಯನ್ನ ಬಹಿರಂಗಪಡಿಸು ಅಂತ ಹೇಳಿ ಕಂಟೆಂಪ್ಟ್ ಆಫ್ ಕೋರ್ಟ್ ಅರ್ಜಿಯನ್ನ ಮುಕ್ತಾಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳದ ಮೇಲೆ ಹೇಗ್ ಸ್ವಾಮಿ ಕೊಟ್ರಿ? ಅದು ಪರಿಪೂರ್ಣ ಮಾಹಿತಿಯನ್ನು ಕೊಟ್ಟಿಲ್ಲ. ಅಪರಿಪೂರ್ಣ ಮಾಹಿತಿಯೊಳಗಡೆನೆ ಭಾರತೀಯ ಜನತಾ ಪಕ್ಷದ ಭ್ರಷ್ಟಾಚಾರ ಬಯಲಿಗೆ ಬರ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗೋದೇನು ಅಂದ್ರೆ, ಇತ್ತೀಚೆಗೆ ನಾನೊಂದು ಟಿವಿ ಡಿಸ್ಕಷನ್ ಕೂತಾಗ ಒಬ್ಬ ಪತ್ರಕರ್ತ ಮಿತ್ರರಿದ್ರು. ಆಫ್ the air ಅಂದ್ರೆ ರೆಕಾರ್ಡಿಂಗ್ ನಡೀದೇ ಇರೋ ಅಡ್ವರ್ಟೈಸ್ಮೆಂಟಿನ ಕಾಲಾವಧಿಯ ಸಂದರ್ಭದಲ್ಲಿ ನಾನು ಹೇಳಿದೆ, ಸ್ವಾಮಿ ಚುನಾವಣಾ ಸಮೀಕ್ಷೆ ಬಗ್ಗೆ ಯಾಕೆ ಡಿಸ್ಕಷನ್ ಮಾಡ್ತಾ ಇದ್ದೀರಿ, ಎಲೆಕ್ಟ್ರೋಲ್ ಬಾಂಡ್ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪು ಅದಾದ ನಂತರ ಬೆಳವಣಿಗೆಯ ಬಗ್ಗೆ ಚರ್ಚೆ ಮಾಡೋಣ ಅಂತಂದ್ರೆ, ಏ ಅದ್ರಲ್ಲೇನ್ ಬಿಡ್ರಿ, ಅವರೆಲ್ಲ ಕಾರ್ಪೊರೇಟ್ಗಳು, ಗಿವ್ ಅಂಡ್ ಟೇಕ್ ಪಾಲಿಸಿ ಅಂತ. ಅದು ಗೊತ್ತಾಯ್ತ್ರಿ, ಗಿವ್ ಅಂಡ್ ಟೇಕ್ ಪಾಲಿಸಿ ಅಂದ್ರೆ ತಿಂದಿದ್ದೀರಿ ಅನ್ನೋದನ್ನ ಅರ್ಥ.
ಇದನ್ನು ಯಾವ ಮುಖ್ಯ ವಾಹಿನಿಯ ಮಾಧ್ಯಮಗಳು ಸಹಿತ ಚರ್ಚೆ ಮಾಡ್ತಿಲ್ಲ. ಅಟ್ಲೀಸ್ಟ್ ಕೊನೆ ಪಕ್ಷ karnataka ದ ಪ್ರಿಂಟ್ ಮಾಧ್ಯಮಗಳು, ವಿಶೇಷವಾಗಿ ಪ್ರಜಾವಾಣಿ ಪ್ರಜಾವಾಣಿ ಇವೆಲ್ಲ ಮಾಡಿರ್ತಕ್ಕಂಥ ವರದಿಗಳು, ಈ ಮುದ್ರಣ ಮಾಧ್ಯಮಗಳು ಮುಖಪುಟದಲ್ಲಿ ಮಾಡಿರ್ತಕ್ಕಂಥ ವರದಿಗಳು, ಅಲ್ಲಿ ಫ್ಯೂಚರ್ ಗೇಮಿಂಗ್ ಕಂಪನಿ ನೀಡಿರ್ತಕ್ಕಂಥ ದೇಣಿಗೆ ಸಂಬಂಧ ಮಾಡಿರ್ತಕ್ಕಂಥ ಪ್ರಜಾವಾಣಿಯ ಡೀಟೇಲ್ಡ್ ವರದಿಗಳು, ಇದರಲ್ಲಿ ಅನುಮಾನಗಳನ್ನು ಹೇಗೆ ಹುಟ್ಟಾಕ್ತಾ ಇದೆ ಅನ್ನುವಂತಹ ವರದಿಗಳು, ಮತ್ತು ಬಾರಿ ಖುಷಿಯಾಗಿದ್ದು ವಿಜಯವಾಣಿ ಪತ್ರಿಕೆ. ವಿಜಯವಾಣಿ ಪತ್ರಿಕೆ ಸ್ವಲ್ಪ ಬಿಜೆಪಿಯ ಪರಿವಾರಕ್ಕೆ ಆಪ್ತವಾಗಿರ್ತಕ್ಕಂಥ ಪತ್ರಿಕೆ ಇದು. ಆದರೂ ಸಹಿತ ಇದು ಒಳಪುಟದಲ್ಲಾದರೂ ಎಸ್ ಬಿ ಐ ವಿರುದ್ಧ ಸುಪ್ರೀಂ ಗರಂ ಅಂತ ಹೇಳಿ ಕಳಂಕಿತ ಕಂಪನಿಗಳಿಂದ ಬಾಂಡ್ ಖರೀದಿ ಅಂತ ಒಂದು ಪುಟ್ಟ ನ್ಯೂಸನ್ನ ಈ ವಿಜಯವಾಣಿ ಮಾಡಿದೆ. ಹಾಗಾಗಿ ಈ ಪತ್ರಿಕೆಗಳಿಗೆ ಇವನ್ ಕನ್ನಡಪ್ರಭ ಸಹಿತ ಒಳಪುಟದಲ್ಲಿ ಒಂದು ಡೀಟೇಲ್ ಆದಂಥ ವಿವರಗಳನ್ನ ಆ ಪ್ರಕಟವನ್ನ ಮಾಡ್ತು. ಮೊನ್ನೆ ಹನ್ನೊಂದನೇ ತಾರೀಕು ಈ ಕಂಪನಿಗಳಿಂದ ಚುನಾವಣಾ ಬಾಂಡ್ ರಾಜಕೀಯ ಹೇಗೆ ಹೇಗಾಯ್ತು, ಏನೇನಾಯ್ತು, ಯಾರು ಅತಿ ಹೆಚ್ಚು ಹಣವನ್ನು ಪಡೆದಿದ್ದಾರೆ ಅನ್ನುವಂಥ ವಿವರಗಳನ್ನೆಲ್ಲ ಕೊಟ್ಟಿದೆ. ಆದ್ರಿಂದ ಈ ಎಲ್ಲ ಪತ್ರಿಕೆಗಳಿಗೆ, ಮುದ್ರಣ ಮಾಧ್ಯಮಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಆದರೆ ಭಾರಿ ದೊಡ್ಡ ಧ್ವನಿಯನ್ನ ಎಬ್ಬಿಸ್ತಕ್ಕಂಥ ಹಿಂದಿ ನ್ಯಾಷನಲ್ ಚಾನೆಲ್ಗಳು, ಇಂಗ್ಲಿಷ್ ನ್ಯಾಷನ್ ನ್ಯಾಷನಲ್ ಚಾನೆಲ್ಗಳು ಏನು ಮಾತಾಡ್ತಾನೆ ಇಲ್ಲ. ಅರೆ, ಯಾವ್ದಾದ್ರು ಕಾಗಕ್ಕ ಗುಬ್ಬಕ್ಕನ ಕತೆ ಅಂತ ಬಂದಿರತಕ್ಕಂಥ ಮುಂದಿನ ಚುನಾ ಚುನಾವಣಾ ಫಲಿತಾಂಶದ ಚುನಾವಣಾ ಪೂರ್ವ ವರದಿಗಳನ್ನು ಇಟ್ಟುಕೊಂಡು ಚರ್ಚೆಯನ್ನು ಮಾಡ್ತಾ ಇರ್ತಕ್ಕಂಥ ನೀವು ಎಲೆಕ್ಟ್ರಲ್ ಬಾಂಡ್ಸ್ ಬಗ್ಗೆ ಚರ್ಚೆ ಮಾಡಿ, ಈ ಕಂಪನಿಗಳಿಗಿಂದ ಬಿಜೆಪಿ ಸರ್ಕಾರಕ್ಕೆ ಆಗಿರ್ತಕ್ಕಂಥ ಲಾಭಾಂಶ ಏನು? ಅದ್ಯಾವುದೋ ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಅನ್ನುವಂಥ ತಮಿಳುನಾಡಿನ ಒಬ್ಬ ಸಮ್ ರೆಡ್ಡಿ ಮಾಲೀಕತ್ವದ ಮಾಲೀಕತ್ವದ ಕಂಪನಿಯಿಂದ ಪಡೆದಿದ್ದೀರಲ್ಲ ಹಣ, ಆತನಿಂದ ಆತನ ಮೇಲೆ ಇಡಿ ದಾಳಿ ಮಾಡಿಸ್ತೀರಿ ಕಂಪನಿ ಮೇಲೆ. ಇಡಿ ದಾಳಿ ಆದ್ಮೇಲೆ ಅವನು ಎಲೆಕ್ಟ್ರಲ್ ಬಾಂಡ್ ಕೊಡ್ತಾನೆ, ಎಲೆಕ್ಟ್ರಲ್ ಬಾಂಡ್ ಕೊಡ್ತಿದ್ದಾನೆ, ಅವನಿಗೊಂದು ಭಾರಿ ದೊಡ್ಡ ಪ್ರಾಜೆಕ್ಟ್ ಅನ್ನು ವಹಿಸ್ಕೊಡ್ತೀರಿ. ಅರೆ, ಸುರಂಗ ಮಾರ್ಗವನ್ನು ರಚನೆ ಮಾಡಿ ಸುರಂಗ ಮಾರ್ಗದೊಳಗೆ ಸಿಲುಕಿ ಹಲವಾರು ಜನ ನಾಗರಿಕರು, ಕಾರ್ಮಿಕರು ಸತ್ತೋಗಿರ್ತಕ್ಕಂಥ, ಅಂದ್ರೆ ಕೆಟ್ಟ ಕೆಲಸವನ್ನು ಮಾಡಿರ್ತಕ್ಕಂಥ, ದೇಶದ್ರೋಹದ ಕೆಲಸವನ್ನು ಮಾಡಿರ್ತಕ್ಕಂಥ ಕಂಪನಿಯ ಮೂಲಕ ನೀವು ಡೊನೇಷನ್ ಅನ್ನು ಪಡೆದಿದ್ದೀರಿ. ಯಾರು ಪಡೆದಿದ್ದಾರೆ? ಭಾರತೀಯ ಜನತಾ ಪಕ್ಷ. ಘೋಷಣೆ ಏನು ಸ್ವಾಮಿ? ನಮ್ಮ ಪ್ರಧಾನಮಂತ್ರಿಗಳದು, ಮಹಾಪ್ರಭುಗಳ ಘೋಷಣೆ ಏನು? ನಾ ಕಾವಂಗ ನಾ ಕಾನೇ ದೂಂಗ, ನಾನ್ ತಿನ್ನೋದಿಲ್ಲ, ತಿನ್ನೋಕೆ ಬಿಡೋದಿಲ್ಲ. ಇದು ಎಲ್ಲಿಂದ ತಿಂದ್ರಿ ಸ್ವಾಮಿ? ಯಾವ ಭಾಗದಿಂದ ತಿಂದ್ರಿ? ನಿಮ್ ದೇಹದ ಯಾವ ಭಾಗದಿಂದ ತಿಂದ್ರಿ? ಅಯ್ಯೋ, ಶಾಸಕರ ಖರೀದಿ ವ್ಯವಹಾರ ಏನು ಭಾರಿ, ಏನು ವೀರಾವೇಶದ ಭಾಷಣಗಳು, ಭಾರಿ ದೊಡ್ಡ ಮಹಾನ್ ಸಭೆಗಳು, ಇದಕ್ಕೆ ಹಣ ಅಧಿಕೃತವಾಗಿ ರಶೀದಿ ಕೊಟ್ಟು ಇಷ್ಟು ಕೋಟಿ ಕೋಟಿ ಹಣವನ್ನು ನೀವು, ನಾನು ಅಂಕಿ ಸಂಖ್ಯೆಗೆ ಹೋಗ್ತಾ ಇಲ್ಲ, ಜಗಜ್ಜಾಹೀರಾಗೋಗ್ಬಿಟ್ಟಿದೆ, ಜಗಜ್ಜಾಹೀರಾಗಿದೆ. ಶೇಕಡ ಐವತ್ತೊಂಬತ್ತರಷ್ಟು ಐವತ್ತೊಂಬತ್ತರಷ್ಟು ಪಾಲು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದೆ ಎಲೆಕ್ಟ್ರಲ್ ಬಾಂಡಲ್ಲಿ. ಎರಡನೇ ಸ್ಥಾನದಲ್ಲಿ ತೃಣಮೂಲ ಕಾಂಗ್ರೆಸ್ ಇದೆ, ಭಾರಿ ದೊಡ್ಡ ಅಂತರ ಇದೆ. ಮೂರನೇ ಸ್ಥಾನದಲ್ಲಿ ಈ ದೇಶವನ್ನು ಹಲವಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿ ಹಲವಾರು ರಾಜ್ಯಗಳಲ್ಲಿ ಈಗಲೂ ಆಳ್ವಿಕೆಯನ್ನು ಮಾಡ್ತಾ ಇರ್ತಕ್ಕಂಥ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ್ದಿದೆ ಮತ್ತು ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳಿದೆ.
ದೇವೇಗೌಡರ ಜೆ ಡಿ ಎಸ್ ಸಹಿತ ಡೊನೇಷನ್ ಅನ್ನು ಪಡೆದಿದೆ. ಆದ್ರೆ ಅವ್ರು ಪಡೆದಿರ್ತಕ್ಕಂಥ ಪ್ರಮಾಣ ಎಷ್ಟು? ನಿಮ್ಗೆ ಇಷ್ಟು ದೊಡ್ಡ ಪ್ರಮಾಣದ ಬರ್ತಾ ಇದೆ ಅಂದ್ರೆ ಆಡಳಿತದಲ್ಲಿರ್ತಕ್ಕಂಥ ನೀವು ಭ್ರಷ್ಟ, ಕೊಟ್ಟಿ ಮತ್ತು ಅನುಮಾನಾಸ್ಪದ ಕಂಪನಿಗಳಿಗೆ ನೀವು ಲಾಭವನ್ನು ಮಾಡಿಕೊಟ್ಟಿದ್ದೀರಿ. ಒಂದು ಕಂಪನಿದ ಮಜಾ ನೋಡ್ರಿ, ಆ ಕಂಪನಿಯ ವಾರ್ಷಿಕ ವಹಿವಾಟು ಇನ್ನೂರ ಇಪ್ಪತ್ತೊಂದು ಕೋಟಿ. ಅದು ಭಾರತೀಯ ಜನತಾ ಪಕ್ಷಕ್ಕೆ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಡೊನೇಷನ್ ಅನ್ನು ಕೊಟ್ಟಿದ್ದು ನಾನೂರು ಕೋಟಿ. ಇದು ಹೇಗ್ರಿ ಸಾಧ್ಯ? ಹಾಗಾದ್ರೆ ಎಲ್ಲಿಂದ ಈ ಭ್ರಷ್ಟ ಕಪ್ಪು ಹಣಗಳು ಎಲ್ಲಿಂದ ಬರ್ತಾ ಇದೆ? ಯಾವ ಮೂಲಕ, ಯಾವ ಕಂಪನಿಗಳ ಮೂಲಕ ಶೇಖರಣೆ ಮಾಡ್ತಾ ಇದ್ದೀರಿ? ಇದು ಬಾರಿ ಮುಖ್ಯವಾಗ್ತದೆ. ಇನ್ನು ನಿಮ್ಮ ಆಪ್ತ ಮಿತ್ರರಿದಾರಲ್ಲ, ಅಂಬಾನಿ, ಅದಾನಿ, ನಿಮ್ಮ ಆಪ್ತ ಮಿತ್ರರು, ಕೇಂದ್ರದ ಆಪ್ತ ಮಿತ್ರರು ಇವರು. ಈ ಕಂಪನಿಗಳಿಂದ ನೀವು ಇನ್ನು ಹೊಸ ಅವರ ಕಂಪನಿಗಳ ಕೆಳಗಡೆ ಇರ್ತಕ್ಕಂಥ ಶಾಡೋ ಕಂಪನಿಗಳು ಅಥವಾ ಟ್ರಸ್ಟ್ಗಳು ಈ ರೀತಿ ಎಲ್ಲ ರಚನೆ ಮಾಡ್ಕೊಂಡಿರ್ತಾರೆ. ಈ ರೀತಿ ರಚನೆ ಮಾಡಿಕೊಂಡಿರ್ತಕ್ಕಂಥ ಅಸೋಸಿಯೇಷನ್ಸ್ಗಳು, ಈ ರೀತಿಯಾದಂಥ ಮಾಡಿಕೊಂಡಿರ್ತಕ್ಕಂಥ ಸಂಸ್ಥೆಗಳಿಂದ ನೀವು ಪಡೆದಿರ್ತಕ್ಕಂಥ ಹಣ ಎಷ್ಟು? Nation should know. ಈ ದೇಶದ ಪ್ರತಿ ನಾಗರಿಕರ ಹಕ್ಕದು. ಈ ದೇಶದ ಬಿಜೆಪಿ ಪಕ್ಷಕ್ಕೆ ಮತ ನೀಡಿದವನ ಹಕ್ಕು ಸಹಿತ, ಆರ್ ಎಸ್ ಎಸ್ಗೆ ಹೋಗುವ ಸ್ವಯಂ ಸೇವಕನ ಹಕ್ಕು ಸಹಿತ. ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಕೋಟಿ ಹಣ ಬಂತು, ಇಷ್ಟು ಕೋಟಿ ಯಾಕೆ ಬಂತು? ಸುರಂಗದಲ್ಲಿ ಕೊಂದ ಕಂಪನಿಯಿಂದ ಹಣವನ್ನು ಪಡೆದಿದ್ದೀರಿ. ಅಯ್ಯೋ, ವಿಶೇಷ ಏನ್ ಗೊತ್ತೇನ್ರಿ, ಪಾಕಿಸ್ತಾನ ಅಂತಂದ್ರೆ ಮೈ ಮೇಲೆ ಮುರಿದು ಬೀಳ್ತಿರಲ್ಲ ಭಾರತೀಯ ಜನತಾ ಪಕ್ಷದವರು, ಪಾಕಿಸ್ತಾನದ ಕಂಪನಿಗಳಿಂದ ಡೊನೇಷನ್ ಪಡೆದಿದ್ದೀರಿ. ಛೇ ಛೇ ಛೇ, ಕೇಳಿದ್ರೆ ಭಾರತದ ಶತ್ರು ರಾಷ್ಟ್ರ ಅಂತ ಬಾರಿ ಬಹಿರಂಗವಾಗಿ ನೀವು ಮಾತಾಡ್ತೀರಿ. ಅಫ್ಕೋರ್ಸ್ ಭಾರತದ ನೆರೆ ರಾಷ್ಟ್ರವಾಗಿದ್ರು ಸಹಿತ ಭಾರತದ ಜೊತೆ ಬಾರಿ ಭಾರತಕ್ಕೆ ಬಾರಿ ದೊಡ್ಡ ಅನ್ಯಾಯವನ್ನು ಪಾಕಿಸ್ತಾನ ಮಾಡಿದೆ. ಅಂತ ಪಾಕಿಸ್ತಾನದ ಕಂಪನಿಯಿಂದ ಭಾರತೀಯ ಜನತಾ ಪಕ್ಷ ಬಿಜೆಪಿಯವರು ಡೊನೇಷನ್ ಅನ್ನು ಪಡೆದಿದ್ದೀರಿ ಅಂತಂದ್ರೆ ಇದಕ್ಕೇನು ಅನ್ನೋದ್ರಿ? ಇದು ದೇಶ ಪ್ರೇಮನ? ಆ ಕಂಪನಿಗೆ ನೀವು ಮಾಡಿಕೊಟ್ಟಿರ್ತಕ್ಕಂಥ ಅಕ್ರಮವಾದ ಲಾಭ ಆದ್ರೂ ಏನು? ಅದೊಬ್ರು ಪತ್ರಕರ್ತ ಸ್ನೇಹಿತರು ಹೇಳಿದ್ರಲ್ಲ, ಗಿವ್ ಅಂಡ್ ಟೇಕ್, ಏನ್ ಕೊಟ್ಟಿದ್ದೇನು ನೀವು ಅವರಿಗೆ? ಏನೋ ಕೊಟ್ಟು ಈ ರೀತಿಯಾಗಿ ಪಡೆದು ಪಾಕಿಸ್ತಾನದಿಂದ ಕಂಪನಿಯ ಪಾಕಿಸ್ತಾನದ ಕಂಪನಿಯಿಂದನೂ ಹಣವನ್ನು ಪಡೆದಿರ್ತಕ್ಕಂಥ ನೀವು ದೇಶಭಕ್ತರ, ದೇಶಭಕ್ತಿಯ ನರೇಶನ್ ಅನ್ನು ಮಾತಾಡ್ತಿದ್ದೀರಲ್ಲ, ಸರಿನಾ? ಸ್ನೇಹಿತರೆ, ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ನಾನು ಈಗಲೂ ಹೇಳ್ತೇನೆ, once again we must be very thankful to the Supreme Court. ಭಾರತದ ಸುಪ್ರೀಂ ಕೋರ್ಟ್ ಕೊನೆಗೂ ಸಹಿತ ಜನರ ಧ್ವನಿಗೆ ಮತ್ತು ಸಾಂವಿಧಾನಿಕ ಆಶಯಗಳಿಗೆ, ಮೌಲ್ಯಗಳಿಗೆ, ಸಾಂವಿಧಾನಿಕ ಸಂಗತಿಗಳಿಗೆ ಒಂದು ಗೌರವವನ್ನು ಕೊಟ್ಟಿದೆ. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟು ಮತ್ತು ಮಾಹಿತಿಯನ್ನು ಬಹಿರಂಗಪಡಿಸದಂತೆ ಕೇಂದ್ರ ಸರ್ಕಾರದ ಒತ್ತಡದಿಂದಲೇ, ಯಾಕಂದ್ರೆ ಆ ಬಾಂಡ್ ಅನ್ನು ಸ್ವೀಕಾರ ಮಾಡ್ತಕ್ಕಂಥ ಏಕೈಕ ಬ್ಯಾಂಕ್ ಅಧಿಕಾರ ಕೊಟ್ಟಿದ್ದು State Bank of India. State Bank of India ಅಂತಂದ್ರೆ ಕೇಂದ್ರ ಸರ್ಕಾರದ ನೇರ ಅಧೀನದಲ್ಲಿರ್ತಕ್ಕಂಥ ಸಂಸ್ಥೆ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮೇಲೆ ಒತ್ತಡವನ್ನು ಹಾಕಿ ಅರ್ಜಿಯನ್ನು ಸಲ್ಲಿಸಿ ಜೂನ್ ಮೂವತ್ತರವರೆಗೆ, ಅಂದ್ರೆ ನಿಮಗೆ ಅಳುಕಿತ್ತು, ನಿಮ್ಮಲ್ಲಿ ಕಳ್ತನ ಇತ್ತು, ನಿಮ್ಗೆ ನೀವು ಮಾಡ್ಕೊಂಡಿರ್ತಕ್ಕಂಥ ದ್ರೋಹಗಳ ಬಗ್ಗೆ ಗೊತ್ತಿತ್ತು, ಅದಕ್ಕೋಸ್ಕರ ಮಾಹಿತಿ ಬಹಿರಂಗ ಆಗ್ಬಾರ್ದು, ಜೂನ್ ಮೂವತ್ತರವರೆಗೆ ಅವಕಾಶ ಕೊಡ್ತೀವಿ ಕೊಡಿ ಅಂತ ಕೇಳಿದ್ರಿ. ನಮ್ಮ ಮಾನ್ಯ ಸುಪ್ರೀಂ ಕೋರ್ಟ್ ನಿಮ್ಮ ಈ ರೀತಿಯಾದಂಥ ಪೆಲ್ಮೆಲ್ ಆಕ್ಟಿವಿಟೀಸನ್ನ, ನಿಮ್ಮ ಈ ರೀತಿಯಾದಂಥ ಸಣ್ಣ ಕಿತಾಪತಿಗಳನ್ನ ರಿಜೆಕ್ಟ್ ಮಾಡಿ ಇವತ್ತು ಅಪರಿಪೂರ್ಣವಾದ ಮಾಹಿತಿಯನ್ನಾದರೂ ತರಿಸುವ ಪ್ರಯತ್ನವನ್ನು ಮಾಡಿದೆ. ಅದು ನಮ್ಮ ಎಲೆಕ್ಷನ್ ಕಮಿಷನ್ ವೆಬ್ಸೈಟಲ್ಲಿ ಪ್ರಕಟ ಆಗುವಂಥ ಕೆಲಸ ಆಗಿದೆ. ಇವತ್ತು ಜನಕ್ಕೆ ಗೊತ್ತಾಗ್ಲಿಕ್ಕೆ ಪ್ರಾರಂಭ ಆಗಿದೆ. ಚೌಕಿದಾರ್ ಚೌಕಿದಾರ್ ಹೇಳಿದಷ್ಟು ಸಲೀಸಲ್ಲ. ನಮ್ಮ ದೇಶದ ಮಹಾಪ್ರಭುಗಳಿದಾರಲ್ಲ, ಆ ಮಹಾಪ್ರಭುಗಳು ನಾ ಕಾವುಂಗ ನಾವು ಕಾನೇ ದೂಂಗ ಅಂತ ಹೇಳಿದ್ರಲ್ಲ, ಇದು ಸುಳ್ಳು. ಇವರು ತಿಂದಿದ್ದಾರೆ, ತಿನ್ನೋ ಜಾಗವನ್ನು ಮಾತ್ರ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ. ಒಂದೇ ಜಾಗದಲ್ಲಿ ತಿಂದಿಲ್ಲ. ಯಾವ್ಯಾವ ಜಾಗದಲ್ಲಿ ತಿನ್ನೋಕೆ ಸಾಧ್ಯನೋ, ಯಾವ್ಯಾವ ಜಾಗದಲ್ಲಿ ಅದನ್ನು ತೂರಿಸ್ಕೊಳ್ಳಿಕ್ಕೆ ಸಾಧ್ಯನೋ ಅಕ್ರಮವನ್ನು ತೂರಿಸ್ಕೊಂಡಿದ್ದಾರೆ. ಜನರಿಗೆ ಈ ಲೋಕಸಭಾ ಚುನಾವಣಾ ಪೂರ್ವದಲ್ಲಿ ಈ ಚುನಾವಣಾ ಬಾಂಡಿನ ಮಾಹಿತಿ ಹೊರಗೆ ಬಂತಲ್ಲ, ಬಿ ಜೆ ಪಿಯ ಕಟ್ಟ ಬೆಂಬಲಿಗರಾಗಿದ್ದಂಥ ನನ್ನೊಬ್ಬ ವಿದ್ಯಾವಂತ ಸ್ನೇಹಿತರು ಹೇಳಿದ್ರು, ರಫೇಲ್ ಫೈಲ್ ಕಳೆದೋಯ್ತು, ರಫೇಲ್ ಯುದ್ಧ ವಿಮಾನದ ಖರೀದಿ ವ್ಯವಹಾರದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿಗೆ ಕೇಂದ್ರ ಸರ್ಕಾರ ಹೇಳ್ತು ರಫೇಲ್ ಫೈಲ್ ಕಳೆದೋಯ್ತು ಅಂತ. ಅದೇ ತಂತ್ರಗಾರಿಕೆಯನ್ನು ಮಾಡಿ ಚುನಾವಣಾ ಬಾಂಡಿನ ವಿವರಗಳೂ ಕಳೆದೋಯ್ತು ಅಂತೇಳಿ ಹೇಳಕ್ ಹೊರಟಿದ್ರು. ಆದರೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಬಾರಿ ಸ್ಪಷ್ಟವಾಗಿ ಹೇಳ್ತು, ಒಂದು ಚುನಾವಣಾ ಬಾಂಡನ್ನು ಪಡಿಬೇಕಾದ್ರೆ ಯಾರ್ಯಾರು ಏನೇನು ದಾಖಲೆಗಳನ್ನ ಕೊಟ್ಟಿರ್ತಾರೆ ಅನ್ನೋದು ನಮಗೆ ಗೊತ್ತಿದೆ. ಆ ಅವ್ರು ಕೊಟ್ಟಿರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ಯಾರ್ಯಾರು ಎಲ್ಲ ಡಾಟಾಗಳು ನಿಮ್ಮ ಸಂಸ್ಥೆಯಲ್ಲಿ ಇದೆ ಮತ್ತು ನೀವೆಲ್ಲ ಕಂಪ್ಯೂಟರೈಸ್ ಮಾಡ್ಕೊಂಡಿದ್ದೀರಿ ನಿಮ್ಮ ವ್ಯವಹಾರಗಳನ್ನ, ಅವನ್ನೆಲ್ಲವನ್ನು ಮಾಹಿತಿಯನ್ನು ಬಹಿರಂಗಪಡಿಸಿ ಅಂತ ಹೇಳಿದ್ರು. ಇಲ್ಲಾಂದ್ರೆ ಖಂಡಿತ ಕೇಂದ್ರ ಸರ್ಕಾರ ಹೇಳಿತ್ತು, ಹೇಳ್ತಾ ಇತ್ತು, ಆ ದಾಖಲೆಗಳು ಕಳೆದು ಹೋಗ್ಬಿಟ್ಟಿದೆ, ಕಳೆದೋಗಿಲ್ಲ. ಈಗ ನೆನಪು ಮಾಡಿ ಸ್ನೇಹಿತರೆ, ರಫೇಲ್ ಫೈಲ್ಸ್ಗಳನ್ನ ಕಳೆದು ಹೋಯ್ತು ಅಂತ ಹೇಳಿದ್ರಲ್ಲ, ಕಳೆದು ಹೋಯ್ತು ಅಂತ ಹೇಳಿದ್ರಲ್ಲ, ಆ ವ್ಯವಹಾರದಲ್ಲೂ ಸಹಿತ ಏನೋ ನಡೆದಿತ್ತು, ಅಕ್ರಮಗಳು ನಡೆದಿತ್ತು, ಹೆಚ್ಚುವರಿ ಮೊತ್ತವನ್ನು ಕೋರ್ಟ್ ಮಾಡಲಾಗಿತ್ತು, ಹೆಚ್ಚುವರಿ ನಿಗದಿತ ಮೊತ್ತಕ್ಕಿಂತ ಹೆಚ್ಚು ಹಣಗಳ ಮೂಲಕ ಒಂದು ಕೋಟಿ ಏಜೆನ್ಸಿಯ ಮೂಲಕ ರಫೇಲ್ ಯುದ್ಧ ವಿಮಾನಗಳ ಖರೀದಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು ಅಂತ ಏನು ಹೇಳಿದ್ರು, ಅದು ಸತ್ಯವಾಗಿತ್ತು. ಇವತ್ತು ಎಲೆಕ್ಟ್ರಾಲ್ ಬಾಂಡ್ಗಳ ಮುಖೇನ ಮುಖವಾಡ ಬಯಲಾಗಿದೆ. ಭ್ರಷ್ಟಾಚಾರದ ಕಂಪನಿಗಳ ಮುಖೇನ ನಮ್ಮ ಶತ್ರು ರಾಷ್ಟ್ರ ಅಂತ ನೀವುಗಳೇ ಗುರುತಿಸ್ತಾ ಇರ್ತಕ್ಕಂಥ ಪಾಕಿಸ್ತಾನದ ಕಂಪನಿಗಳ ಮುಖೇನ ನಮ್ಮ ಬಡವರನ್ನ, ಕಾರ್ಮಿಕರನ್ನ ಕಳಪೆ ಕಾಮಗಾರಿಗಳ ಮೂಲಕ ಸುರಂಗದಲ್ಲಿ ಕೊಂದು ಹಾಕಿದ ಕಂಪನಿಗಳ ಮುಖೇನ ಲಾಟ್ರಿ ಯೋಜನೆಗಳ ಮುಖೇನ ಬಡವರಿಂದ ಲೂಟಿ ಮಾಡಿರ್ತಕ್ಕಂಥ ಲೂಟಿ ಮಾಡಿರ್ತಕ್ಕಂಥ ಲಾಟ್ರಿ ಏಜೆನ್ಸಿ ಕಂಪನಿಯ ಮಾಲೀಕ ಮಾರ್ಟಿನ್ ಮುಖೇನ ನೀವು ಹಣ ಪಡೆದಿರ್ತಕ್ಕಂಥದ್ದು ಈಗ ಮೇಲ್ನೋಟಕ್ಕೆ ಬಹಿರಂಗವಾಗ್ತಾ ಇದೆ, ಬಹಿರಂಗವಾಗ್ತಿದೆ. ಮತ್ತು ನಾನು ಮೊದಲೇ ಹೇಳಿದಂತೆ major thirty donors to the Bharatiya Janata Party, ಮೂವತ್ತು ಜನ ಪ್ರಮುಖ ಡೋನರ್ಸ್ ಏನಿದ್ದಾರೆ, ದೇಣಿಗೆದಾರರು ಏನಿದ್ದಾರೆ, ಇವರಲ್ಲಿ ಹದಿನಾಲ್ಕು ಕಂಪನಿಗಳ ಮೇಲೆ ನೀವು I T, E D, E T, I T, E D, C B ಐಗಳ E ಟಿಗಳ ಮೂಲಕ ತಿವಿದು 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 ನಿಮ್ಮ ಪಕ್ಷಕ್ಕೆ ಡೊನೇಷನ್ ಅನ್ನು ಪಡೆದಿದ್ದೀರಿ. ನಿಮ್ಮ ಡೊನೇಷನ್ ನಿಮ್ಮ ಪಕ್ಷಕ್ಕೆ ಕೊಟ್ಟ ಮೇಲೆ ಅವ್ರ ಮೇಲೆ ದಾಳಿ ತಣ್ಣಗಾಗಿದೆ, ಅವ್ರ ಮೇಲೆ ದಾಳಿ ತಣ್ಣಗಾಗಿದೆ. ಇದೇ ಆಪರೇಷನ್ ಕಮಲದ ಹಣ, ಇದೇ ನೀವು ಚುನಾವಣೆಯಲ್ಲಿ ಎಗ್ಗಿಲ್ಲದೆ ಖರ್ಚು ಮಾಡಲು ಹೊರಟಿರುವ ಹಣ, ಇದೇ ನಿಮ್ಮ ವಿಜೃಂಭಣೆಯಿಂದ ಮಾಡುತ್ತಿರುವ ಪೊಲಿಟಿಕಲ್ ಶೋಗಳಿಗೆ ದಕ್ಕಿರ್ತಕ್ಕಂಥ ಹಣ ಅನ್ನೋದು ಇವತ್ತು ಗೊತ್ತಾಗ್ತಿದೆ. ಇನ್ನಷ್ಟು ಮಾಹಿತಿಗಳು ಬಹಿರಂಗವಾಗಲಿ, ಮತ್ತೆ ಚುನಾವಣಾ ಬಾಂಡ್ಗಳ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಣ. ಎಲ್ಲದಕ್ಕಿಂತ ಮುಖ್ಯ, ನಾನು ಈಗಲೂ ಹೇಳ್ತೇನೆ, ಒಂದು ಮುಖ್ಯವಾಹಿನಿಯ political party C P I M party ನಾನು ಎಲೆಕ್ಟೋರಲ್ ಬಾಂಡಿನಿಂದ ಹಣವನ್ನು ಪಡೆಯೋದಿಲ್ಲ ಅನ್ನುವಂಥ ಮಾತಿಗೆ ಬದ್ಧರಾಗಿದ್ದರೆ ಬದ್ಧರಾಗಿ ನಿಂತಿದ್ದಕ್ಕೆ ಆ ಪಕ್ಷವನ್ನು ಅಭಿನಂದಿಸೋಣ. ಅಭಿನಂದಿಸೋಕ್ಕೆ ನಮ್ಮೇನು ತಕ್ ತಕರಾರಿಲ್ಲ. ಮತ್ತು ಆ ಪಕ್ಷ ಇಂಡಿಯಾ ಒಕ್ಕೂಟದ ಮೈತ್ರಿ ಪಕ್ಷ, ಮತ್ತು ಆ ಪಕ್ಷ ಹೇಳಿರ್ತಕ್ಕಂಥ ವಿಚಾರವನ್ನು ಇವತ್ತು ಮತ್ತು ಏನು ಸಂಸ್ಥೆ ರಿಟ್ ಪಿಟಿಷನ್ ಹಾಕಿದ್ರು, ಅಸೋಸಿಯೇಷನ್ ಫಾರ್ ಡೆಮೋಕ್ರೆಟಿಕ್ ರಿಫಾರ್ಮ್ಸ್ ಇದಾರಲ್ಲ, ಅವರುಗಳನ್ನು ಅಭಿನಂದಿಸೋಣ. ಈ ಮುಖೇನ ಡೆಮೋಕ್ರೆಟಿಕ್ ಸೆಟಪ್ಗೆ, ನಮ್ಮ ಚುನಾವಣಾ ವ್ಯವಸ್ಥೆಗೆ, ರಾಜಕೀಯ ಪಕ್ಷಗಳ ವ್ಯವಸ್ಥೆಗೆ ಒಂದು ಹೊಸ ಸುಧಾರಣಾ ಕ್ರಮ ಬರಲಿ. ಜನರಿಗಿಂದ ಜನರಿಂದ ಆಯ್ಕೆ ಆಗ್ತಕ್ಕಂಥ ಪ್ರತಿನಿಧಿಗಳು ಶ್ರೀಮಂತ ಕಾರ್ಪೊರೇಟ್ ಸಂಸ್ಥೆಗಳ ಲಾಬಿಕೋರರಾಗಿ ಯಾಕೆ ವರ್ತಿಸ್ತಾರೆ ಅಂತಂದ್ರೆ ಈ ರೀತಿಯಾದಂಥ ಕಾರಣದಿಂದನೇ ಅನ್ನುವ ಸತ್ಯವನ್ನ ಜನರಿಗೆ ಅನಾವರಣ ಮಾಡಿಸೋಣ. ಮತ್ತು ಮತ್ತೊಮ್ಮೆ ಚುನಾವಣಾ ಸುಧಾರಣೆಯ ಬಗ್ಗೆ, ಚುನಾವಣಾ ವ್ಯವಹಾರಗಳ ಸುಧಾರಣೆಯ ಬಗ್ಗೆ, ರಾಜಕೀಯ ಪಕ್ಷಗಳ ನೈತಿಕತೆಯ ಹೆಚ್ಚಿಸುವ ಬಗ್ಗೆ ಗಂಭೀರ ಚರ್ಚೆಗಳು ನಡೀಲಿ. Thank you, thank you Kannada.